ಇವತ್ತು ಈ ಥರ ಮೊಗ್ಗಿನ ಜಡೆನ ಹೇಗೆ ಜಡೆ ಹಾಕೋದು ಅಂತ ತೋರಿಸ್ತಾ ಇದ್ದೀವಿ. ಅಂದರೆ ಈಗ ಈ ಥರ ಮೊಗ್ಗಿನ ಜಡೆ ತುಂಬ ಕಮ್ಮಿ ಆಗಿದೆ. ಬಿಲ್ಲೆ ಥರ ಇರುತ್ತಲ್ಲ, ಆ ಥರ ಫ್ಲವರ್ಸ್ ಇರೋದೇ ಜಾಸ್ತಿ ತರಿಸ್ತಾರೆ. ಬಟ್ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಬೇಬಿ ಶವರು, ಏಜ್ ಅಟೆಂಡ್ ಫಂಕ್ಷನ್ಗಳಿಗೆ ಇದನ್ನು ಯೂಸ್ ಮಾಡ್ತಾರೆ. ಬಟ್ ಕೆಲವೊಬ್ರು ಏನು ಮಾಡ್ತೀರ ಅಂದರೆ you pin, air pin ಈ ಥರದ್ರಲ್ಲಿ ಹ್ಯಾಂಗ್ ಮಾಡಿಬಿಡ್ತಾರೆ. ಅದೇನಾಗುತ್ತೆ, ಸ್ವಲ್ಪ ಹೊತ್ತಾದ ತಕ್ಷಣ ಬಿಚ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದು ಹಾಗಾಗಿ ಇದನ್ನು ಏನು ಮಾಡ್ಬೇಕಂದ್ರೆ ಈ ಥರ ತುರುಬು ಹಾಕಿ, ಆಮೇಲೆ ಚೌಲಿ ಹಾಕಿ, ಜಡೆ ಹಾಕಿ, ಅದಕ್ಕೆ ನಾವು ಇದನ್ನು ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡಿದಾಗ ಅವರು ಏನು ಮಾಡಿದ್ರು ಸಹಿತ ಈ ಮೊಗ್ಗಿನ ಜಡೆ ಬಿಚ್ಕೊಳಲ್ಲ. ಸೊ ಸ್ಟಿಚ್ ಮಾಡೋದು ಹೇಗೆ ಅಂತ ತೋರಿಸ್ತಾರೆ. ಲಾವಣ್ಯ, ಸೂಪರ್. ಫಸ್ಟ್ ತುರುಬಿಗೆ ನೀಟಾಗಿ ಅದನ್ನ ಈ ತುರುಬು ಹಾಕೋದು ಯಾಕೆ ಅಂದರೆ ಇಲ್ಲಿ ವಿ ಶೇಪ್ ಥರ ಇದೆಯಲ್ಲ, ಈ ಶೇಪ್ ಕವರ್ ಆಗಲಿಕ್ಕೆ ಗ್ರಿಪ್ ಆಗಿ ನಿಲ್ಲಕ್ಕೋಸ್ಕರ ಈ ಥರ ತುರುಬು ಹಾಕೋದು. ಆಮೇಲೆ ಈ ಜಡೆಗೆ ಇದನ್ನ ಪೋಣಿಸಿದಾಗ ನೀಟಾಗಿ ಅವ್ರು ಏನೇ ಮಾಡಿದ್ರು ಸಹಿತ ಜಡೆ ಬಿಚ್ಕೊಳಲ್ಲ. ಇದನ್ನ ಆ್ಯಕ್ಚುಲಿ ಸ್ಟಿಚ್ಚೇ ಮಾಡಬೇಕು, ಓಕೆನಾ? ಸ್ಟಿಚ್ ಮಾಡಬೇಕಾದ್ರೆ ಹುಷಾರಾಗಿ ಮಾಡಿ, ಯಾಕಂದರೆ ತಲೆ ಎಲ್ಲ. ಅದಕ್ಕೆ ವೈಟ್ ದಾರ ಹಾಕ್ಬೇಕು, ಬ್ಲ್ಯಾಕ್ ಕಾಣುತ್ತೆ. ಈ ತುರುಬಿದೆಯಲ್ಲ, ತುರುಬಿಗೆ ನಾನು ಇದನ್ನ ಪೋಣಿಸ್ತಾ ಇದ್ದೀನಿ.
ಬನ್ ಒಳಗೆ ಹಾಕ್ಬಿಟ್ಟಿಯಲ್ಲ ಮೊದಲು.
ಹಾಂ, ಬನ್ ಒಳಗೆ. ಈ ಥರ ಫಿಟ್ಟಾಗಿನೇ ಹೆಣಿಬೇಕು.
ಮ್ಯಾಮ್, ಚುಚ್ಚಿದ್ದೀರ.
ಚುಚ್ಬೇಕಾ?
ಮಿಡ್ಲಲ್ಲಿ ನೀಟಾಗಿ ಈ ಥರ ಸೂಜಿ ಹಾಕಿ ಅದನ್ನು ಹಾಗೆ ರಿಟರ್ನ್ ತೊಗೊಂಡು ಸಾಕು. ಕಟ್ ಮಾಡಿಬಿಡ್ತಾರೆ. ಇಷ್ಟು ಸ್ಟಿಚ್ ಮಾಡಿ ಎಡ್ಜಲ್ಲಿ ಗಂಟು ಹಾಕ್ತೀನಿ.
ಶಾರ್ಟ್ ಕೂದಲಿದ್ರು ಚೌಲಿ ಹಾಕಿ.
ಚೌಲಿ, ಶಾರ್ಟ್ ಕೂದಲಿದ್ರೆ ಚೌಲಿ ಹಾಕಿ, ಉದ್ದ ಕೂದಲಿತ್ತು ಅಂದರೆ ಅದಕ್ಕೇನೆ ನೆಟ್ ಹಾಕ್ಬಿಟ್ಟು ಜಡೆ ಹೆಣೆದು ಇದನ್ನ ಫಿಕ್ಸ್ ಮಾಡಿದ್ರೆ ಆಯ್ತು.
ಇದೊಂದು ಮುಕ್ಕಾಲು ಭಾಗ ಜಡೆ ಆಗುತ್ತೆ ಅಂದ್ರೆ.
ಆಮೇಲೆ ಈ ಫ್ಲವರ್ಗಿಂತನೂ ಈ ಜಡೆಗಿಂತನೂ ನಿಮ್ದಿಂದ ಜಡೆ ಇನ್ನೂ ಉದ್ದ ಬಂತು ಅಂದರೆ ಅದನ್ನು ಫೋಲ್ಡ್ ಮಾಡಿ ರಬ್ಬರ್ ಹಾಕೊಂಡು ಆಮೇಲೆ ಎಂಡಲ್ಲಿ ಸ್ಟಿಚ್ ಮಾಡಿ.
ಅದಕ್ಕೆ ನಾನು ಸ್ವಲ್ಪ ಮೇಲೆ ಇತ್ತು ಅಂತಂದ್ರೆ
ನಡೀತೈತಲ್ಲ ಮೇಡಮ್ ಒಂದು?
ಹಾಂ.
ಒಂದು ಇಷ್ಟು.
ಸ್ವಲ್ಪ ಕಮ್ಮಿ ಮಾಡ್ಬೋದು, ಪ್ರಾಬ್ಲಮ್ ಇಲ್ಲ. ಇಷ್ಟು. ಈಗ ನೋಡ್ರಿ, ಅವ್ರನ್ನ ಅಲ್ಲಾಡ್ಸಿದ್ರು ಬೀಳಲ್ಲ. ಫ್ಲವರ್ ಮಲ್ಗೆ ಹೋಗುತ್ತೆ.